ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
Hello friends, welcome welcome back Agastya vlog. ಇವತ್ತೇ ಹಚ್ಕೊಳ್ಳಿಲ್ಲ ಅದಕ್ಕೆ ಇವತ್ತ ನಮ್ಮ ಮನ್ಯಾಗ ಫೇಸ್ ತೋರ್ಸೋದ್ರ ಮೂಲಕ ನಮ್ಮ ವ್ಲಾಗ್ ಸ್ಟಾರ್ಟ್ ಮಸ್ತ್ ಏಡ ನಮ್ಮ ಸಿಟಿ ಅಷ್ಟು ಶಾಂತ ಐತಿ.
ಮಾಡೋದ್ರಾಗ
ಸೊ ಒಂದಷ್ಟು ಎಣ್ಣೆ ಡಬ್ಬಿ ರಟ್ಟುಗಳೆಲ್ಲ ಇದ್ದು.
ನಿಮ್ಮ ಮಗ ಫಸ್ಟ್ ಟೈಮ್ ಇವತ್ತು ಏನು ಸ್ಕೂಲ್ ಒಳಗೆ ನಾ ಹೋದ್ಮೇಲೆ ಕಂಪ್ಲೇಂಟ್ ಮಾಡೋದು ಬಿಟ್ಟು ಏನೋ ಒಂದು ಚಲೋ ಕೆಲಸ ಮಾಡಿದಾನ ಅಂತ ಹೇಳ್ತಾರು.
ವಾವ್, ಏನು ಮಾಡ್ಯಾನು?
ಅವ್ನು ಹಂಗೆ ಹೇಳ್ಬೇಡ ನಾನು.
ವಾ, ಏನೋ ಒಳ್ಳೆ ಕೆಲಸ ಮಾಡ್ಬಂದಾನಂತ ಹೇಳಬಾರ್ದಂತ ಅವ್ರ ಅತ್ತಿ ಕರ್ಕೊಂಬಂದ್ಲು ಸ್ಕೂಲಿಂದ. ಕೆಳಗೆ ಬರತಾನು. ಸೊ ಒಂದಷ್ಟು ಇದ್ದು ಅವನ್ನೆಲ್ಲ ಕೊಟ್ಟು ಕಸ ರಟ್ಟು ಅದನ್ನೆಲ್ಲ ನಮ್ಮ ಮಮ್ಮಿ ಹಂಗೆ ಚಲಂಗಿಲ್ಲ, ಈ ಥರ ಕೊಟ್ಟು ಇದು ಮಾಡ್ತಾರು. ಅಗಸ್ತ್ಯ ಏನು ಒಳ್ಳೆ ಕೆಲಸ ಮಾಡಿ ಒಂದು ಶೂ ತೆಗ್ದಿಟ್ಟು ಬಂದು? ಹಾಂ,
ನೀ ಯಾಕೆ ಬಂದಿಲ್ಲ?
ನಾನು ಅಲ್ಲಿ ಕೆಳಗಡೆ ಪೇಪರ್ ಅದು ಕೊಡಾತಿದ್ದೆ, ಬಾಕ್ಸ್ ಅದು ಅವ್ರು ಬಂದಿದ್ರಲ್ಲ ಅವ್ರಿಗೆ. ಅದಕ್ಕೆ ಅತ್ತಿ ಅಷ್ಟೇ ಬಂದ್ರಿಲ್ಲ, ನಾನು ಅತ್ತಿ ಇಬ್ಬರು ಬರಾಕ್ ನಿಂತಿದ್ದು. ಇನ್ನೊಂದು ಶೂ ಎಲ್ಲೈತಿ? ಹಾಂ ಮಮ್ಮಿ ಅಲ್ಲಿ ಇದನ್ನ ಇಟ್ಟನ್ ಕೆಳಗದನ್ನ ತಗೊಂಡ್ ಬಾ ಸ್ಕೂಲ್ನಾಗ.
ಮತ್ತೆ ಇದನ್ನು ಟೀಚರ್ ಮಾಡಿದ್ದ, ಟೀಚರ್ ಮಾಡಿದ್ದ.
ಕರೆನ ನೀವು ಒಬ್ಬ ಮಾಡಿಕಂದ? ವಾವ್, ತೋರ್ಸು. ವಾವ್, ನಮ್ಮ ಮುದ್ದು ಮಾಡ್ಕೊಂಡು ಬಂದಾನು. ಕಾಣಿಸಲ್ದೆ ಹಾರಾತೈತಿ ನಿನ್ನ ಪೇಪರ್. ವಾವ್, ಟೀಚರ್ ಹೆಲ್ಪ್ ತೊಗೊಂಡ ನಮ್ಮ ಮುದ್ದು ಇವತ್ತ ಫ್ಲ್ಯಾಗಿಗೆ ಕಲರ್ ಮಾಡ್ಕೊಂಬಂದಾನು. ವಾವ್ ವಾವ್, ನಡಿ ಮುಂದೆ ಏನಾರು ತಿನ್ನೋಂಗೆ ಹಂಗೆ ಹೋಗಿ ಬರ್ ತಗೊಂಬ. ಹಾರ್ತೈತಿ ಹಾರ್ತೈತಿ, ಬಾ ಇಟ್ಕೋ ಬಾ. ಅಮ್ಮದು ಎಲ್ಲ ಹೊಂಟಾರು
ತಿಕ್ಕೋಡಿಗೆ.
ಚಿಕ್ಕೋಡಿಗೆ.
ಅಗ್ಗು ಚಿಕ್ಕೋಡಿ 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 ಅಂತ ಜೋರ್ಸನ್ನು ಕಂಟಿನ್ಯೂ
ಆ ಮಮ್ಮ ಕಲ್ ನಿಂತಾನು.
ತಿಕ್ಕಾಡಿ.
ಜೋರ್ಸಿ ಅನ್ನೋದ,
ಇಲ್ಲಿ ಕೇಳಿಸ್ಬೇಕದು ಒಳಗ ಅಗಸ್ತ್ಯ ಎಲ್ಲ.
ಜೋರ್ಸಿ ಅನ್ಬೇಕ ಅಲ್ಲ, ಜೋರ್ಸಿ ಅನ್ಬೇಕ.
ತಿಕ್ಕಾಡಿ.
ಚಿಕ್ಕೋಡಿ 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 ಚಿಕ್ಕೋಡಿ.
ಇಲ್ಲೇ ಅಣ್ಣ ಇವ್ರನ್ನ ಪಿಕ್ ಮಾಡಕಂತ ಬಂದು ಹದಿನೈದು ನಿಮಿಷ ಆತು, ಇವ್ರು ಇದ್ದ ಮಟ ರೆಡಿ ಆಗ್ಬಾರು.
ಈಗೇನ್ ಡೈರೆಕ್ಟ್ ಬಂದ್ವಿ ಅಲ್ಲೆಲ್ಲ.
ಹಾಗೂ ಇನ್ನೊಮ್ಮಣ್ಣ
ತಿಕ್ಕಾಡಿ.
ಏ ಚಿಕ್ಕೋಡಿ,
ತಿಕ್ಕಾಡಿ.
ಇಲ್ಲ, ಇವೆಲ್ಲ
ತಿಕ್ಕಾಡಿ.
ತಗೊಂಡ್ ಬರ್ಲಾ?
ತಿಕ್ಕಾಡಿ.
ಈ ಕಿವಿ ಕೇಳುದಿಲ್ಲ ಗೋ.
ಅತ್ತಿ ಮನಿ ಇಲ್ಲೇ ಐತ.
ಯಾರನ್ ಕಳ್ಸಾವಣಿ?
ಆ ಆತಿನ ಆತಿ ಇನ್ನೇ ಇರ್ಬೇಕ, ಆ ಮಾಮನು ಇನ್ನೇ ಇರ್ಬೇಕ, ಈ ಅತ್ತಿ ಹೋಗ್ಬೇಕ, ಆ ಮಾಮನು ಹೋಗ್ಬೇಕ.
ಯಾವತ್ತಿನ ಕಳ್ಸಾವ ಮನೆಗೆ? ಹಾಂ ಹಾಂ ಓ, ಅಂದ್ರೆ ಏನೋ ನಾ ಮನ್ಯಾಗ ಯಾರು ಇರ್ತಾರ ಅದನ್ನೇ ಹೇಳವು ಎಕ್ಸಾಕ್ಟ್ಲಿ.
ಅವ್ರು ಇರ್ಬೇಕು, ಅವ್ರ ಇವ್ರ ಮನಿ ಅಲ್ಲೈತಿ, ಹೋಗ್ಬೇಕ ನಾವು.
ಒಟ್ಟ ರೂಲ್ಸ್ ಅಂದ್ರೆ ರೂಲ್ಸ್ ಅವಂದು. ಸೊ ನಮ್ಮ ಮನ್ಯಾಗ ಕಲ್ಮೇಶನ ಎಂಟ್ರಿ ಆತಂದ್ರ
ಲೈಟರ ಇನ್ನೊಂದು ಹೆಸರು.
ಮುಗೀತು. ತಿನ್ನೋ ಐಟಮ್ಸ್ ತುಂಬಿರ್ತಾವು.
ತಿಂತಾ ಇರಿ.
ತಿಂತಾ ಇರಿ, ಖುಷಿಯಾಗಿರಿ, ನಗ್ತಾ ಇರಿ, ನೆಮ್ಮದಿಯಿಂದ ಇರಿ ಅನ್ನೋದು ನಮ್ಮ ನಂದ ಪಾಲಿಸಿ.
ತಿನ್ನೋದ್ ಬಿಟ್ಟ ಬೇರೆ ಏನು ಮಾಡ್ಬೇಡ್ರಿ.
ಕಾನ್ಸೆಪ್ಟ್.
ಸೊ ಇದ್ರೊಳಗೆ ಏನೈತಿ, ದಾಬೇಲಿ ಆ್ಯಂಡ್ ಇದು
ಅಕ್ಕಿ.
Rasmalai Sharma, Belagavi famous Sharma.
ಎಲ್ಲರ ಫೇವ್ರೇಟು Belagavi Sharma ಒಳಗಿಂದು ನಾವು ರಸ್ಮಲೈ ತಿನ್ನಾಕತ್ತೀವಿ. ಏನು ನಮಗೆ ಭಾಳ ಇಷ್ಟ ಅದ, ಒಟ್ಟು ತಿಂತಾ ಇರ್ತೇವಿ. ಬೆಳಗಾವಿಗೆ ಬಂದ್ರೆ ಹಂಗ ಬೆಂಗಳೂರಾಗ ಒಂದು ಮೂರು ತಿಂಗಳು ಇದು ಒಂದು ಅರ್ಧ ಕೆ ಜಿ ಗುದ್ದಾಡಿ ಕರ್ಗಿಸ್ರೂ ಬೆಳಗಾವಿಗೆ ಬರ್ಗುಡ್ಕ
ಹ್ಮ್
ನಾಲ್ಕು ಕೆ ಜಿ ಎಕ್ಸ್ಟ್ರಾ.
ಹ್ಮ್ ಕುಡಿದ್ಬಿಡ ಹುಡುಗರ.
ಸೊ ಗೈಸ್ ನಡ್ರಿ ಅಣ್ಣ, ಇವ್ರ ಇನ್ನ ಮಟ ಬಸ್ ಹತ್ತಿಲ್ಲ ಅಂತ,
ಅಲ್ಲಿದೊಂದು ಇದನ್ ತಗೊಂಬರ್ರಿ.
ಯಾಕ
ಬಸ್ ಬಸ್ ಸ್ಟಾಪ್ ಒಳಗೆ ಇದ್ರಂತ ಬ
ಏಳುವರೆ ಮಟ.
ಯಾಕೆ
ಏಳುವರೆ ಮಟ.
ಬಸ್ ಎರಡು ಮೂರು ಬಸ್ ತುಂಬಿ ತುಂಬಿ ಹೋಗತ್ತಾವಂತ.
ಯಾಕ?
ಸೊ ಮನ್ಯಾಗ ಇದ್ದೀರ ಆರಾಮ್, ರಸ್ಮಲಾಯಿ ದಾಬೇಲಿ ಎಲ್ಲ ಸಿಕ್ತಿತ್ತ.
ಹುಕ್ಕೆ ಅಲ್ಲ, ಹುಕ್ಕೇರಿ ಬಸ್ ಹಾಕಿರಂತ. ಹುಕ್ಕೇರಿ ಹೋಗಿ ಇಳಿದಿಂದ ಅವ್ರ ಸ್ವಂತ ಕಾರ್ಗಡೆ ಕರ್ಕೊಂಡ್.
ತುಂಬ ಬಸ್ ಸ್ಟಾಪ್ ಒಳಗೆ ಹೋಗಿ ವೇಟ್ ಮಾಡ್ಕೊ ಕೂತಾರ ನಮ್ಮ ತಮ್ಮ ಮತ್ತು ಸಂಜೀವಿನಿ.
ಹ್ಮ್
ಸೊ ಗೈಸ್ ನಡೀರಿ, ಫಸ್ಟ್ ಇನ್ನೂ ಆಮೇಲೆ ಉಳ್ಕಿದ್ದೆಲ್ಲ ಮಾತಾಡೋನು.
ಅದು ತಿನ್ನು ತಿಂದು ಖಾಲಿ ಮಾಡೋದು.
ಬಿಟ್ಕೊಂಡ್ರ
Hi
ಅಲ್ಲಿ ನೋಡಿ ಅತ್ತೆ ನೋಡಿ.
ಅಜ್ಜನ್ ಬನೇನ್ ಬಿಡು ಅಂತ ತೆಗಿ ಅವ್ವ.
hi hi hi
ಅಂಗಿ
ಅವನಟ್ಟ ತೆಗಿನಿ.
hi hi.
ಅವನ ಅಟ್ಟ ಹೆಂಗ್ ತೆಗಿತಾರೋ.
ನಾ ವಿಡಿಯೋ ಮಾಡತ್ತೇನೆ ಕಾಕ. ಲಾಸ್ಟ್ ಟೈಮ್ ನೀವು ಯಾವ್ದದ ಸಿದ್ದೇಶ್ವರ ಗುಡ್ಡಕ್ಕೆ ಹೋದಾಗ ಅಗಸ್ತ್ಯನ ಇಲ್ಲಿ ಇಟ್ಕೊಂಡು ನಡ್ಯಾತಿದ್ ಗೊತ್ತೈತಿ, ಅದೆಲ್ಲ ಆಯ್ತದ ವಿಡಿಯೋದಾಗ. ಎಲ್ಲಿ ಬಂದಿರಿ? ನಾ ಬಂದೇನೋ ನೀ ಬಂದಿಯೋ? ಹಾಯ್ ಹಾಯ್ ಮಾಡು.
ಹಾಯ್ ಅಣ್ಣ.
ಹಾಯ್ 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 ಹಲೋ ಎಲ್ಲ ಅಂತ ನಾವು ನನಗೆ ಮುಂದಿನ ವರ್ಷ ಬಂದಾಗ.
ಮುಂದಿನ ವರ್ಷ ಬನ್ನಿ ಹಾಯ್ ಅಂತಾನೆ.
ಹಾಯ್ ಹಾಯ್
ಕಂಡ ಕಂಡ ಕಂಡ.
ಹಾಯ್.
ಬಡ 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 ಪಲ್ಯ ಐದು ಕಿಲೋ ಮಾಡಿ,
ಬಾಯ್ ಅಣ್ಣ.
ಅವ್ ಫೋನ್ ಫೋನ್ ಹಿಡ್ಯಾಕ ನಿಂತಾನವ.
ಮತ್ತು ಒಟಾಣಿ ಕಾಳು ಐದು ಕಿಲೋ ಮಾಡಿ. ಊರಿಗೆ ಬರೋದೈತ್ರಿ, ಹೋಗ್ಕನ್ನ
ಹ್ಮ್ ಹೋಗ.
ಕಳ್ಳ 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 ಕಳ್ಳ.
ದಿನ ಮಾಡ್ತೀವಿ ಏನ್ರ ಒಂದ್ ಇರೋದೈತಲ್ಲ.
ಇವಾಗ ರಾಮತೀರ್ಥ ನಗರ್ ಅಡ್ಡಾಡಿ ಪೂರಾ ಬೆಳಗ್ಗೆ ಸೆವೆನ್ ತರ್ಟಿಗೆ ಮನೆ ಬಿಟ್ಟಿದ್ದು, ಇವಾಗ ಜಸ್ಟ್ ಮನೆಗೆ ಬಂದು ರೀಚ್ ಆದೆ. ಇನ್ನೂ ಅಗಸ್ತ್ಯ, ಮಮ್ಮಿ, ತಮ್ಮ, ಸುಜಾತ ಯಾರೂ ಬಂದಿಲ್ಲ. ಸೊ ಪೂರಾ ಮನೆ ಖಾಲಿ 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 ಅದ. ನಾವು ಒಬ್ಬಾಕೆ ಕೂತೇನಿ. ಸೊ ಹಶು ಆಗಿತ್ತು ಹಂಗೆ ಹುಡ್ಕ ತಿನ್ನೋಕೆ ಹುಡ್ಕಾಡ್ದೆ. ಸೊ ಇವ್ರು ಮುರ್ಮುರ ತಂದು ಇಟ್ಟಿದ್ರು ತಮ್ಮ ಅದು ಕೂಡಿ ತಂದು ತಿನ್ಕೋ ಕೂತೇನಿ. ಸೊ ಗೈಸ್, ಅಗಸ್ತ್ಯ ಏನೇನು ಮಾಡ್ದ, ಭಾಳ ಮಸ್ತಿ ಮಾಡ್ಯಾನಂತ ಇವತ್ತು. ಸೊ ಏನೇನು ಮಾಡ್ದ ಅನ್ನೋದನ್ನ ಅವ ಬಂದಮೇಲೆ ಮಮ್ಮಿ ಕಡೆಂತ್ರ ಕೇಳಕ್ಕೆ ಹಚ್ಚಿಸ್ತೇನಿ.